ಸೋಮವಾರಪೇಟೆ ಒಕ್ಕಲಿಗರ ಯುವ ವೇದಿಕೆ, ರಾಜ್ಯ ಮತ್ತು ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ವತಿಯಿಂದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ನಡೆಯುತ್ತಿರುವ ರಾಷ್ಟ್ರೀಯ ಮಟ್ಟದ ಎ ಗ್ರೇಡ್ ಹೊನಲು ಬೆಳಕಿನ ಒಕ್ಕಲಿಗರ ಕಪ್ ಕಬಡ್ಡಿ ಪಂದ್ಯಾಟಕ್ಕೆ ರಾಜ್ಯ ಅಮೆಚೂರ್ ಅಸೋಸಿಯೇಷನ್ ಅಧ್ಯಕ್ಷ ಬಿಸಿ ಸುರೇಶ್ ಹಾಗೂ ದಾನಿಗಳಾದ ಕಿರಗಂದೂರಿನ ಎಎನ್ ಪದ್ಮನಾಭ್ ಶುಕ್ರವಾರ ರಾತ್ರಿ ಚಾಲನೆ ನೀಡಿದರು. ರಾಷ್ಟ್ರಮಟ್ಟದ 21 ಬಲಿಷ್ಠ ತಂಡಗಳು ಪಂದ್ಯಾವಳಿಯಲ್ಲಿ ಭಾಗವಹಿಸಿವೆ. ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ನೋಂದಾಯಿತ ರಾಜ್ಯದ ಎಂಟು ಮಹಿಳಾ ತಂಡಗಳು ಅಂಕಣದಲ್ಲಿ ಸೆಣಸುತ್ತಿವೆ. ಶುಕ್ರವಾರ ರಾತ್ರಿ 1 ಗಂಟೆಯ ತನಕ ಪಂದ್ಯಗಳು ನಡೆದವು. ಶನಿವಾರ ಬೆಳಗ್ಗೆ 10:30ರಿಂದಲೇ ಪಂದ್ಯಾಟಗಳು ಆರಂಭವಾದವು.
Yes, please bring your team. ಮುಂದಿನ ಕಾರ್ಯಕ್ರಮ ಕೊಡಗು ಜಿಲ್ಲಾ ಮಟ್ಟದ ಪುರುಷರ ಕಬಡ್ಡಿ ಪಂದ್ಯಾಟದ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ.
41-25 in favor of Rising Bull. ಬದಲಿಸಿಕೊಳ್ತಾ ಇರುತ್ತೆ, ಕಾದ್ನೋಡೋಣ. ಎಸ್, ಗಣೇಶ, ಒಬ್ಬ ರಾಷ್ಟ್ರೀಯ ಕಬಡ್ಡಿ ಆಟಗಾರ. 41-25, 41-25, ರೈಸಿಂಗ್ ಬುಲ್ಸ್ ತಂಡದ ಪರವಾಗಿ. ಮತ್ತೆ ದಾಳಿಯಲ್ಲಿ ಬೆಂಗಳೂರು ಸಿಟಿ ಪೊಲೀಸ್ ತಂಡದ ಹಾಲಪ್ಪ, ರಾಷ್ಟ್ರೀಯ ಕಬಡ್ಡಿ ತಾರೆ, ರೈಟ್ ರೈಡರ್.
ಅರ್ಜುನ್ ಪ್ರಶಸ್ತಿ ವಿಜೇತ ಹಾಗೂ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಮಹಾಪೋಷಕ ಬಿಸಿ ರಮೇಶ್, ಅಧ್ಯಕ್ಷ ಬಿಸಿ ಸುರೇಶ್, ಕೊಡಗು ಜಿಲ್ಲಾಧ್ಯಕ್ಷ ಉತ್ತಪ್ಪ, ರಾಜ್ಯ ತೀರ್ಪುಗಾರರ ಮಂಡಳಿ ಅಧ್ಯಕ್ಷ ಎಂ ಷಣ್ಮುಗಂ, ಬೆಂಗಳೂರು ಅಧ್ಯಕ್ಷ ಶಿವಲಿಂಗಪ್ಪ ಅವರುಗಳ ಉಸ್ತುವಾರಿಯಲ್ಲಿ ಪಂದ್ಯಗಳು ನಡೆಯುತ್ತಿವೆ.
ನಾನು ಮಂಜೂರ್ ಕಬಡ್ಡಿ ತಮ್ಮಣಿ ಅಂತೇಳಿ ಒಕ್ಕಲಿಗರ ಯುವ ವೇದಿಕೆಯಲ್ಲಿ ಫಸ್ಟ್ ಟೈಮ್ ಕಬಡ್ಡಿ ಮಾಡಬೇಕಾದ್ರೆ ನಾನೊಂದು ಪ್ಲ್ಯಾನ್ ಕೊಟ್ಟೆ ಇಲ್ಲಿ. ಏಕೆ ಅಂತ ಹೇಳಿದ್ರೆ, ಒಳ್ಳೆಯದು ಒಕ್ಕಲಿಗರ ಯುವ ವೇದಿಕೆ ಅಂತೇಳಿ ಒಂದು ತುಂಬ ಚೆನ್ನಾಗಿ ಬೆಳೀತಾ ಇದೆ ಅಂತ ಗೊತ್ತಾಯಿತು. ಅದು ಇನ್ನೂ ಒಳ್ಳೆ ಹೆಸರಾಗಬೇಕು ಅಂತ ಹೇಳಿದ್ರೆ ಒಂದು ಒಳ್ಳೆ ಕಬಡ್ಡಿ ಮಾಡಿ ಅಂತ ಹೇಳಿದೆ. ಕಬಡ್ಡಿ ಮಾಡುವಾಗ ಇವರೆಲ್ಲ ಸಿಕ್ಬಿಟ್ಟು ಇವರು ಎಲ್ಲ ಒಕ್ಕಲಿಗರ ಯುವಜರ ಜೊತೆ, ಯುವ ವೇದಿಕೆಯವ್ರ ಜೊತೆ ಮಾತಾಡ್ಕೊಂಡು ಒಂದು ಫಸ್ಟ್ ಟೈಮ್ ಮಾಡಿದ್ವಿ ಕಬಡ್ಡಿನ. ಆ ಕಬಡ್ಡಿ ತುಂಬ ಚೆನ್ನಾಗಿ ಸಕ್ಸಸ್ ಆಯಿತು. ಅಂದರೆ ಆ ಟೈಮ್ ಆ ವರ್ಷ ಗ್ಯಾಲರಿ ಮಾಡಿರಲಿಲ್ಲ. ಅವಾಗ ಏನಾಯಿತು, ತುಂಬ ದೂರದಿಂದ, ಅಂದರೆ ನನಗೆ ಹತ್ತಿರದವ್ರು ನೋಡಿದವ್ರು ಅಂತ ಹೇಳಿದ್ರೆ, ಈ ಕೂತಿಂದ ಅವರೆಲ್ಲ ಚಾಪೆ ಎಲ್ಲ ತಗೊಬಂದ್ಬಿಟ್ಟು ನೆಲದಲ್ಲಿ ಕೂತ್ಕೊಂಡು ನೋಡಿದರು. ಅವಾಗ ತುಂಬ ಕೆಸರಿತ್ತು, ಅವತ್ತು ಮಳೆನೂ ಬಂತು. ಎರಡನೇ ವರ್ಷಕ್ಕೆ ನನಗೆ ಐಡಿಯಾ ಬಂತು, ಈ ಗ್ಯಾಲರಿದು ಮಾಡಬೇಕು ಅಂತೇಳಿ. ಗ್ಯಾಲರಿ ನೋಡುವಾಗ ಇನ್ನೂ ಸಕ್ಸಸ್ ಆಯಿತು. ಮತ್ತು ಮೂರನೇ ಟೈಮಿಗೂ ಹಾಗಾಯಿತು. ಈಗ ನಾಲ್ಕನೇ ಟೈಮಿಗೆ ಏನು ಮಾಡಿದ್ವಿ, ಈ ಕರ್ನಾಟಕದಲ್ಲಿ ಬರ್ತಾ ಬರ್ತಾ ಕಬಡ್ಡಿ ಆಟ ಸ್ವಲ್ಪ ಕಡಿಮೆ ಬಂತು, ಪ್ಲೇಯರ್ಗಳು ಕಡಿಮೆ ಇದ್ದರು. ನಾವು ಇವ್ರ ಜೊತೆ ಮಾತಾಡುವಾಗ ಏನಂದರೆ, ಆಲ್ ಇಂಡಿಯಾ ಒಂದು ಮ್ಯಾಚ್ ಮಾಡಿಬಿಡೋಣ, ಏಕೆಂದರೆ ಪ್ರೋ ಕಬಡ್ಡಿ ಸ್ಟಾರ್ಟ್ ಆಗಿತ್ತಲ್ವ, ಅಲ್ಲಿಂದ ಯಾರಾದರೂ ಪ್ಲೇಯರ್ಗಳು ಬರ್ಬೋದು ಅಂತೇಳಿ ಮಾಡಿದ್ದು. ಅವಾಗ ಒಳ್ಳೆ ಪ್ಲೇಯರ್ ಇದ್ದರು. ಒಂದು 27 ಜನಕ್ಕೆ ಸನ್ಮಾನ ಮಾಡಿದ್ರು ಪ್ರೋ ಕಬಡ್ಡಿಯವರಿಗೆ.
ನನ್ನ ಹೆಸರು ಸುರೇಶ್ ಅಂತೇಳಿ, ಸೋಮವಾರಪೇಟೆ ತಾಲೂಕು ಒಕ್ಕಲಿಗರ ಯುವ ವೇದಿಕೆಯ ಅಧ್ಯಕ್ಷನಾಗಿದ್ದೀನಿ. ಈಗ ನಾವು 11, 12, 13, ಅಲ್ಲಿಂದ 11ನೇ ತಾರೀಕಿಂದ ನಾವೀಗ ಒಕ್ಕಲಿಗರ ಕಪ್ಪನ್ನು ನಡೆಸ್ತಾ ಇದ್ವಿ. ಆಗಲೇ ಈಗ ನಿನ್ನೆ ಲೋಕಲ್ಲು ಒಂದು ಆಟವನ್ನು ಆಡಿಸಿದ್ವಿ. ಅದರಲ್ಲಿ ಕುಶಾಲನಗರ ತಂಡ ಗೆದ್ದಿದೆ. ಈಗ ಹೆಸರಾಂತ ರಾಜ್ಯ ರಾಷ್ಟ್ರ ಮಟ್ಟದ ತಂಡಗಳು ಸಾಧಾರಣ 24 ತಂಡಗಳು ಈಗ ಇಲ್ಲಿಗೆ ಬಂದಿದ್ದಾವೆ. ಈಗ ಆಡಿಸ್ತಾ ಇದ್ವಿ. ಎಲ್ಲ ಸೋಮವಾರಪೇಟೆ ಸಹ ಎಲ್ಲ ಸಾರ್ವಜನಿಕರು ಈ ಬಂದು ನೋಡಿ ಒಂದು ಕಣ್ ತುಂಬಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತೀನಿ.
ಸ್ಥಳೀಯ ವಾದ್ಯ ತಂಡ ಮತ್ತು ನಾಸಿಕ್ ಬ್ಯಾಂಡ್ನವರು ಆಟಗಾರರನ್ನು ಅಂಕಣಕ್ಕೆ ಕರೆತರುವುದು ವಿಶೇಷವಾಗಿತ್ತು. ಒಕ್ಕಲಿಗ ಯುವ ವೇದಿಕೆಯ ನೂರಾರು ಸದಸ್ಯರ ಉಸ್ತುವಾರಿಯಲ್ಲಿ ಪಂದ್ಯಾಟ ನಡೆಯುತ್ತಿದೆ. ಶುಕ್ರವಾರ ಸಂಜೆ ಕ್ರೀಡಾಪಟು ಕೆಎ ಪ್ರಕಾಶ್ ಕ್ರೀಡಾ ಜ್ಯೋತಿಯನ್ನು ಬೆಳಗಿಸಿದರು. ಪ್ರಮುಖರಾದ ಮಂಜೂರು ತಮ್ಮಣ್ಣಿ, ಕೆಎಂ ಲೋಕೇಶ್, ಎಸ್ಪಿ ರಮೇಶ್, ಸುರೇಶ್ ಚಕ್ರವರ್ತಿ ಮತ್ತಿತರರು ಕಬಡ್ಡಿ ಅಂಕಣ ಉದ್ಘಾಟಿಸಿ ಪಂದ್ಯಾಟಕ್ಕೆ ಚಾಲನೆ ನೀಡಿದರು.